ನೋಡಿಪ್ಪ, ಇದು ಹುಳಿ ಸೊಪ್ಪು. ಹುಳಿ ಸೊಪ್ಪು ಗೊತ್ತಲ್ಲ ನೋಡಿ, ಹುಳಿ ಸೊಪ್ಪಿದು ನೋಡಿ. ಹುಳಿ ಸೊಪ್ಪು ಗೊತ್ತಲ್ಲಪ್ಪ, ಎಲ್ಲ ಪಾಟಲ್ಲೂ ಬರುತ್ತೆ ಇದು. ನೀವೇನಾದರೂ ಗಿಡ ಹಾಕಿರಿ ಈ ಹುಳಿ ಸೊಪ್ಪು ಬರುತ್ತೆ ನೋಡಿ. ಇದು ಇದು ಕಡ್ಡಿ ಬೇಡಪ್ಪ, ಕಡ್ಡಿ ನೋಡಿ ಕಟ್ ಮಾಡಿದ್ದೀನಿ ನಾನು, ಕಡ್ಡಿ ಕಟ್ ಮಾಡಿದ್ದೀನಿ. ಇದು ಹುಳಿ ಸೊಪ್ಪು ಮಾತ್ರ ತಕ್ಕೊಳ್ಳಿ, ಸೊಪ್ಪು ಮಾತ್ರ ತಕ್ಕೊಳ್ಳಿ ನೋಡಿ. ಈ ಥರ ನನಗೆ ಎಷ್ಟು ಬೇಕಾಷ್ಟು ಸೊಪ್ಪು ಬಿಡಿಸ್ಕೊಂಡಿದ್ದೀನಿಪ್ಪ. ಬಿಸಿಲು ತುಂಬ ಇದೆ ನೋಡಿ, ಆಗಲೇ ಬಾಡ್ತಲ್ಲ. ನನಗೆ ಎಷ್ಟು ಬೇಕಾಷ್ಟು ಸೊಪ್ಪು ಬಿಡಿಸ್ಕೊಂಡಿದ್ದೀನಿ. ಈಗ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತೆಲ್ಲ ಒಂದು ಕವರಲ್ಲಿ ತುಂಬಿಟ್ಟು ಇಟ್ಕೊಂಡಿದ್ದೀನಿ. ಬೇರೆ ಬೇರೆ ವೆರೈಟಿ ಮಾಡ್ಬೋದಲ್ಲ. ಈಗ ಸೊಪ್ಪು ಸಾರಿಗೆ ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಮತ್ತು ಬೇರೆ ಪಾಟಿಂದು ನಿಮಗೆ ಬಿಸಿಲಿತ್ತಪ್ಪ, ನಮಗೆ ವಿಡಿಯೋ ಬರಲ್ಲ ಅಲ್ಲಿ. ಮತ್ತು ಒಂದೆರಡು ಪಾಟ್ಗಳೆಲ್ಲ ಹಾಕಿ ತೋರಿಸ್ತೀನಿ ನೋಡಿ, ಬೇರೆ ಬೇರೆ ಸೊಪ್ಪು ಹಾಗೆ ಪಾಟಿನಲ್ಲೇ ನಿಮಗೆ ಫೋಟೋಸ್ ಹಾಕ್ತೀನಿ, ಓಕೆನಾ? ಹ್ಞೂ, ಸುಮಾರು ವೆರೈಟಿ ಇದೆ, ಒಂದು ಮೂವತ್ತು ಥರ ಸೊಪ್ಪಿದೆಪ್ಪ ನನ್ನ ಹತ್ರ. ಹಲೋ, ಹೇಗಿದ್ದೀರಪ್ಪ ಎಲ್ಲ? ನೋಡಿ, ನೀರು ಇಟ್ಟಿದ್ದೀನಪ್ಪ. ಹಾಂ, ಕಾಯ್ಲಿಕ್ಕೆ ನೀರು ಇಟ್ಟಿದ್ದೀನಿ ಕುಕ್ಕರಲ್ಲಿ. ತೊಗರಿಬೇಳೆ ತೊಳೆದು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ತೊಗರಿಬೇಳೆ ನಿಮಗೆ ಸೊಪ್ಪು ಸಾರು ರೆಸಿಪಿ ಕೊಡ್ತಾಯಿದ್ದೀನಪ್ಪ. ಸೊಪ್ಪು ಕುಯ್ದ್ನಲ್ಲ, ಅದರ ರೆಸಿಪಿ ಕೊಡ್ತಾಯಿದ್ದೀನಿ. ಇದು ಅವರೆಬೇಳೆಪ್ಪ, ಸ್ವಲ್ಪ ತೊಗರಿಬೇಳೆ ಸ್ವಲ್ಪ ಅವರೆಬೇಳೆ ಹಾಕ್ಕೊಂಡಿದ್ದೀನಿ. ಅವರೆಬೇಳೆ ಇತ್ತು ಮನೆಯಲ್ಲಿ, ಅದಕ್ಕೆ ಹಾಕ್ತಾಯಿದ್ದೀನಿ, ಓಕೆನಾ? ಇದಕ್ಕೆ ಒಂಚೂರು ಅರಿಶಿನ ಹಾಕ್ತೀನಪ್ಪ, ಚೂರು ಅರಿಶಿನ ಹಾಕಿದ್ದೀನಿ, ಒಂಚೂರು ಎಣ್ಣೆ ಆಯಿತಾ. ನೋಡಿ, ಇದು ಹಲಸಿನ ಬೀಜ ಇತ್ತಪ್ಪ ಸ್ವಲ್ಪ, ಇದಕ್ಕೆ ಹಾಕ್ತಾಯಿದ್ದೀನಿ, ಸೊಪ್ಪು ಸಾರು ಜೊತೆಗೆ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿರುತ್ತೆ. ಮನೆಯಲ್ಲಿ ಏನಾದರೂ ಮನೆಯಲ್ಲಿ ಏನಾದರೂ ಇದ್ದರೆ ಹಲಸಿನ ಬೀಜ ಈ ಥರ ಮಾಡಿ ಮುಚ್ತಾಯಿದ್ದೀನಿ. ಒಂದು ವಿಷಲ್ ಹಾಕ್ಕೊಳ್ಳಿಪ್ಪ ಇದು, ಓಕೆನಾ? ಹಲೋ ನೋಡಿಪ್ಪ, ಇದರಲ್ಲಿ ನೀರು ಇಟ್ಕೊಂಡಿದ್ದೀನಿ ಸೊಪ್ಪು ಬೇಯಲಿಕ್ಕೆ. ಇದು ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಪ್ಪ. ಇದಕ್ಕೆ ಸೊಪ್ಪು ಸಾರಿಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಈರುಳ್ಳಿ, ಓಕೆನಪ್ಪ? ಈರುಳ್ಳಿ ಸ್ವಲ್ಪ ಸೊಪ್ಪು ಒಗ್ಗರಣೆಗೆ, ಮತ್ತು ಇದಕ್ಕೊಂಚೂರು ಈರುಳ್ಳಿ ಹಾಕಿದ್ದೀನಿ. ಮತ್ತು ಇದಕ್ಕೊಂಚೂರು ಟೊಮೆಟೊ, ಹ್ಞೂ ಎರಡೇ ಟೊಮೆಟೊ ಸೊಪ್ಪು ಸಾರಿಗೆ, ಓಕೆನಾ? ಅಷ್ಟೇ. ಇದು ಬೇಯಬೇಕಪ್ಪ ಸ್ವಲ್ಪ, ಓಕೆ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ತುಂಬಿದ್ನೆಲ್ಲ, ಟೊಮೆಟೊ. ನೋಡಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಈ ಥರ ತಕ್ಕೊಂಬಿಡಿಪ್ಪ. ಬೆಂದಿದೆ ಈಗ ನೋಡಿ, ಇದೆಲ್ಲ ಬೆಂದಿದೆ ನೋಡಿ. ಹಸಿಮೆಣ್ಸಿನ್ಕಾಯಿ ತಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಹಾಕ್ಕೊತೀನಿ ಫಸ್ಟ್, ಓಕೆನಾ? ಇದಕ್ಕೆ ಒಂಚೂರು ತೆಂಗಿನಕಾಯಿ ಹಾಕ್ತೀನಿ.
ಇದಕ್ಕೆ ಒಂದು ಸ್ವಲ್ಪ ಧನಿಯಾ ಪುಡಿಪ್ಪ, ಇದು ಧನಿಯಾ, ಒಂಚೂರು ಜೀರಿಗೆ, ಅಲ್ಲ ಗಸಗಸೆ, ಸ್ವಲ್ಪ ಗಸಗಸೆ ಹಾಕ್ಕೊಳ್ಳಿ. ಮಸೊಪ್ಪು ಕಲ್ವಪ್ಪ ಜೀರಿಗೆ, ಓಕೆನಾ? ಜೀರಿಗೆ, ಗಸಗಸೆ, ಧನಿಯಾ ಪುಡಿ, ಬೆಂದಿರೋದು ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಓಕೆನಾ? ಇದು ಸ್ವಲ್ಪ ಒಂದು ಸುತ್ತ ಆಡಿಸ್ಕೊತೀನಿ ನಾನು. ಓಕೆ, ಇದಕ್ಕೆ ಸೊಪ್ಪು ತುಂಬ್ತೀನಪ್ಪ. ಹಾಕ್ಕೊಳ್ದಾ? ಹ್ಞೂ, ಹೌದಾ? ಸೊಪ್ಪು ತುಂಬ್ತೀನಿ. ಅದು ಈರುಳ್ಳಿ ಟೊಮೆಟೊ ಇದೆ ಅದರಲ್ಲಿ, ಹಾಗೆ ಇದಕ್ಕೆ ತುಂಬ್ಕೊತೀನಿ. ನೋಡಿ, ಸೊಪ್ಪು ಬಿಡಿಸಿದ್ರದಪ್ಪ ಇದು. ನೋಡಿ, ಇದರಲ್ಲೇ ಎರಡು ಮೂರು ವೆರೈಟಿ ಮಾಡ್ತೀನಿ, ಯಾಕೆಂದರೆ ಒಂದೇ ವೆರೈಟಿಗೆ ಜಾಸ್ತಿ ಆಗುತ್ತೆ ಸೊಪ್ಪು, ಪಾಟಿನ ಸೊಪ್ಪು, ಅದಕ್ಕೋಸ್ಕರ. ಒಂದು ಪ್ಯಾನ್ ಇಟ್ಟಿದ್ದೀನಿ. ಅದಕ್ಕೊಂಚೂರು ಒಗ್ಗರಣೆ ಹಾಕೋಬೇಕಲ್ಲಪ್ಪ ಸೊಪ್ಪು ಸಾರಿಗೆ, ಅದಕ್ಕೆ ಅದಕ್ಕೆ ಒಂಚೂರು ಸಾಸಿವೆ ಹಾಕ್ಕೋತೀನಿ. ಇದಕ್ಕೆ ಬಂದು ನೋಡಿಪ್ಪ, ಇದಕ್ಕೆ ಮಿಕ್ಸಿ ಹಾಕ್ಕೋತೀನಿ. ಖಾರ ಹಾಕಿದ್ದೀನಲ್ಲ ಅದು ಚೂರು ಮಿಕ್ಸಿ ಹಾಕ್ಕೊಳ್ಳೋಣ. ಇದಕ್ಕೆ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇಷ್ಟ ಹಾಕಿಪ್ಪ, ಸೊಪ್ಪು ಸಾರಿಗೆ ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಈರುಳ್ಳಿ ಅದಕ್ಕೂ ಹಾಕ್ಕೋಬೇಕು ನೀವು ಸೊಪ್ಪು ಬೇಯಿಸಲಿಕ್ಕೆ, ಮತ್ತು ಒಗ್ಗರಣೆಗೂ ಹಾಕ್ಕೋಬೇಕಪ್ಪ. ಓಕೆನಾ? ಒಣಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ. ಇದು ಸೊಪ್ಪು ಸಾರಿಗೆ ಒಗ್ಗರಣೆಗೆಪ್ಪ. ಇದು ಒಂದು ಕಡೆ ಹಾಕ್ತಾ ಇರುತ್ತೆ ಅಂತ. ನೋಡಿ, ಇಲ್ಲಿ ಸೊಪ್ಪು ಬೇಯ್ತಾ ಇದೆ. ನೋಡಿ ಎಷ್ಟಿದೆ ಸೊಪ್ಪಂತ, ಎಷ್ಟು ಥರ ಸೊಪ್ಪಿದೆ ಅಂದರೆ ಇದರಲ್ಲಿ ಒಂದು ಹತ್ತು ಹನ್ನೆರಡು ಥರ ಇದೆಪ್ಪ ಸೊಪ್ಪು. ನೋಡಿ ಎಷ್ಟಾಯ್ತಂತ. ಓಕೆನಾ? ಇನ್ನು ಸ್ವಲ್ಪ ಬೇಯಬೇಕಿದು. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ನೋಡಿಪ್ಪ, ಖಾರ ಆಗಿದೆ, ಇದು ನೈಸಾಗಿದೆ. ಒಂಚೂರು ಹುಣಸೆಹಣ್ಣು ಹಾಕ್ತೀನಪ್ಪ ಇದಕ್ಕೆ, ಚೂರು ಹುಳಿ ಹಾಕ್ತೀನಿ. ಎಲ್ಲ ಹುಳಿ ಸೊಪ್ಪುಗಳಿದೆ ಅದರಲ್ಲಿ, ಸ್ವಲ್ಪ ಹಾಕ್ತೀನಿ. ಇದಕ್ಕೆ ಈರುಳ್ಳಿ ಇದು ಒಗ್ಗರಣೆ ಹಾಕಿದ್ದೀನಿ ನೋಡಪ್ಪ, ಇದಕ್ಕೊಂದು ಚಿಟಿಕೆ ಅರಿಶಿನ ಹಾಕ್ತೀನಿ. ಒಂಚೂರು ಉಪ್ಪು ಹಾಕಿದ್ದೀನಿ, ಒಂಚೂರು ಅರಿಶಿನ ಹಾಕಿದ್ದೀನಿ. ಬೇಯ್ತಾ ಇದೆ. ಇದು ಸ್ವಲ್ಪ ಕೆಂಪಿಗೆ ಆಗಲಿಪ್ಪ, ಒಂಥರ ಮಸೊಪ್ಪಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಕೆಂಪಿಗಿದ್ರೆ, ಓಕೆನಾ? ಇದು ಸೊಪ್ಪು ಬೆಂದಿದೆ ನೋಡಿಪ್ಪ. ಇದು ಇದು ಸ್ವಲ್ಪ ತಣ್ಣಗಾಗಬೇಕಪ್ಪ, ನನಗೆ ಮಿಕ್ಸಿಗೆ ಹಾಕೋಕ್ಕೆ ಮಸೊಪ್ಪಿಗೆ ಸ್ವಲ್ಪ ತಣ್ಣಗಾಗಬೇಕು. ಆಫ್ ಮಾಡ್ತೀನಿ, ಓಕೆನಾ? ನೋಡಿಪ್ಪ, ಸೊಪ್ಪು ತಣ್ಣಗಾಗಿದೆ, ಸೊಪ್ಪು ಹಾಕ್ಕೋತಾ ಇದ್ದೀನಿ, ಓಕೆನಾ? ಸೊಪ್ಪು ಫುಲ್ ಆಯಿತು ಸಾರು ಸಾಂಬಾರು, ಓಕೆನಾ? ಇದು ಒಗ್ಗರಣೆ ಹಾಕಿದ್ದೀವಲ್ಲಪ್ಪ, ಇದು ಒಗ್ಗರಣೆ ಹಾಕಿರೋದು. ಇದು ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆ ನೋಡಿ. ಹ್ಞೂ ಇಷ್ಟು ಬೇಕಪ್ಪ ಇದಕ್ಕೆ ಮಸೊಪ್ಪಿಗೆ. ಈಗ ಬೇಯಬೇಕಿದು, ಬೆಂದಮೇಲೆ ನಿಮಗೆ ಸರ್ವ್ ಮಾಡ್ತೀನಿ ನೋಡಿಪ್ಪ. ಹ್ಞೂ ಬೇಯ್ತಾ ಇದೆ, ಬೆಂದಮೇಲೆ ಸರ್ವ್ ಮಾಡ್ತೀನಿ. ಹ್ಞೂ ನೋಡಿಪ್ಪ, ಮಸೊಪ್ಪಾಗಿದೆ, ಮಸೊಪ್ಪಾಗಿದೆ. ತುಪ್ಪ ಒಂದು ಹಾಕಬೇಕು, ತುಪ್ಪ ಹಾಕ್ತಾಯಿದ್ದೀನಿ. ಮಸೊಪ್ಪಿಗೆಲ್ಲ ತುಪ್ಪ ಬೇಕು, ಅದು ಬಿಸಿ ಬಿಸಿನಲ್ಲಿ ಹಾಕಿದ್ರೆ ಸೊಪ್ಪಿಗೆ ಸಾರಿಗೆ ಚೆನ್ನಾಗಿ ಬರುತ್ತೆ. ಸೊಪ್ಪು ಸಾರಿಗೆಲ್ಲಪ್ಪ ಸಾಂಬಾರು ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ತಿರುಗಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಬೇಯುವಾಗ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ. ನಾನು ಪಾಟಲ್ಲಿ ಬೆಳೆದು ನಿಮಗೆ ಸಾಂಬಾರು ಕೊಡ್ತಾಯಿದ್ದೀನಿ, ಸೊಪ್ಪು ಸಾರದು, ಓಕೆನಾ? ಹ್ಞೂ ನೋಡಿಪ್ಪ, ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ. See you.